ಇದು ಬನಶಂಕರಿ ಕಾವೇರಿ ನಗರ ಕೆರೆಸಂದ್ರ ವಾರ್ಡ್ ಅಲ್ವಾ ಸರ್?
ಕರೇಸಂದ್ರ.
ಕರೇಸಂದ್ರ ವಾರ್ಡ್ ಅಲ್ಲಿ ಇದ್ದೀವಿ. ಏನಂದ್ರೆ ಇಲ್ಲಿರೋ ಸ್ಲಮ್ ಅವ್ರಿಗೆ ಎಷ್ಟು ವರ್ಷದಿಂದ ಅನ್ಯಾಯಗಳಾಗ್ತಾ ಇದೆ, ಎಷ್ಟು ತೊಂದರೆಗಳಾಗ್ತಾ ಇದೆ, ಇದ್ರ ಬಗ್ಗೆ ಯಾರು ಧ್ವನಿ ಎತ್ತಕ್ ಬರ್ತಿಲ್ಲ, ಯಾರು ಮಾತಾಡ್ತಿಲ್ಲ. ಇಲ್ಲಿ ಸ್ಲಮ್ ಅಲ್ಲಿ ಬರೋ ಬಾತ್ರೂಮ್ ನೀರೆಲ್ಲ ಸೇರ್ಕೊಂಡು ಅಲ್ಲಿಂದ ನಿಮ್ಗೆ ವಿಡಿಯೋ ತೋರಿಸ್ತೀನಿ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂತ. ಅಲ್ಲಿಂದ ಬಂದು ಕೊನೆಗೆ ಇಲ್ಲಿ ಬಂದು ಸೇರುತ್ತೆ. ಇಲ್ಲಿ ಬಂದು ಸೇರಿದಾಗ ಇಲ್ಲಿ ಇಲ್ಲಿಂದ ಸುಮಾರು ಒಂದು ಎಷ್ಟು ಮನೆಗಳಿದೆ ಸರ್ ಮುಂಚೆ ಇಲ್ಲಿ?
ಇಲ್ಲಿ ಅರವತ್ತೈದು ಮನೆ
ಇಲ್ಲಿ ಇನ್ನೂ ಅರವತ್ತೈದು ಮನೆ ಅಂತೂ ಈ ವಾಸನೆ ತಡಿಗಾಗಿದೆ, ಮುಳುಗೋಗಿದೆ.
ಮುಳುಗೋ
ಬರೀ ಬಾತ್ರೂಮ್ ನೀರು ಕಟ್ಕೊಂಡೇ ಮುಳುಗೋಗಿದೆ. ಕಾರಣ ಏನಂದ್ರೆ ಈ ಗೌರ್ಮೆಂಟ್ ಅವರಾಗ್ಲಿ ಮತ್ತೆ ಪ್ರಾಪರ್ಟಿ ನಮ್ದು ಅಂತ ಯಾರು ಧಮಕಿ ಆಗ್ತಾ ಇದಾರೆ, ಯಾರು ಅನ್ಯಾಯ ಮಾಡ್ತಾ ಇದಾರೆ, ಅವರೆಲ್ಲ ಬೇಕು ಅಂತಾನೆ ಕ್ವಾರಿ ಎಲ್ಲ ಎತ್ಬಿಟ್ಟು ಬಂಡೆಗಳೆಲ್ಲ ಎತ್ಬಿಟ್ಟು ಮಣ್ಣು ಮುಚ್ಚಾಕಿದ್ದಾರೆ ಬಾತ್ರೂಮ್ ನೀರು ಹೋಗ್ದಿಲ್ದಂಗೆ. ಇವಾಗ ಆ ಬಾತ್ರೂಮ್ ನೀರು ಈ ಸ್ಲಮ್ ಅಲ್ಲಿರೋ ಮನೆಗಳಿಗೆಲ್ಲ ಸೇರ್ತಾ ಇದೆ ಸರ್. ಆದ್ರೆ ಇದನ್ನ ಯಾರು ಕೇಳ್ತಿಲ್ಲ. ಇದರಿಂದ ಏನೇನ್ ತೊಂದರೆಗಳಾಗ್ತಾ ಇದೆ, ಒಂದು ಕುಡಿಯೋ ನೀರು ಸಮೇತ ಬಾತ್ರೂಮ್ ನೀರು ಹೆಂಗ್ ಬರ್ತಾ ಇದೆ ಅಂದ್ರೆ ಕುಡಿಯೋ ನೀರು ಪೈಪ್ಗಳ ಸಮೇತ ಬಾತ್ರೂಮ್ ನೀರು ಸೇರ್ಕೊಂತಾ ಇದೆ. ಇದರಿಂದ ಏನೇನ್ ತೊಂದರೆಗಳಾಗ್ತಿದೆ ಹೇಳಿ ಅಮ್ಮ, ನಮ್ಗೆ ಅವಾಗ ಹೇಳಿದ್ಯಲ್ಲ.
ಹಂಗ ಮೈಗೆ ಹುಷಾರಿಲ್ಲ ನಮ್ಗೆ, ಕೇಳಕ್ ಹೋದ್ರೆ ಯಾರು ಕೇಳೋರಿಲ್ಲ, ಖಾಲಿ ಮಾಡ್ಕೊಂಡು ಹೋಗು ಅಂತಾರೆ.
ಬಾತ್ರೂಮ್ ನೀರೇ ಕುಡಿತೀವಿ ನಾವು.
ಏನ್ ಮಾಡ್ತೀವಿ, ಅದೇ ನೀರ್ ಕುಡಿತೀವಿ ಎಲ್ಲ ಕೂಲಿ.
ಎಲ್ಲ ಚಿಕ್ಕ ಚಿಕ್ಕ ಮಕ್ಳು ಇಟ್ಕೊಂಡು ಏನ್ ಮಾಡೋದು?
ಫಿಲ್ಟರ್ ಮಾಡ್ಕೊಂಡು ಬಟ್ಟೆಲಿ ಇಟ್ಕೊಂಡು
ಕುಡಿಯಕ್ ನೀರ್ ಚೆನ್ನಾಗಿಲ್ಲ ಅಂತಾನೆ ಚೆಲ್ಬಿಟ್ಟು ಹತ್ತು ಇಪ್ಪತ್ತು ತಗೊಂಡ್ ಕುಡಿತಾ ಇದೀವಿ. ಅಂತದ್ರಲ್ಲಿ ಇವ್ರು ಬಾತ್ರೂಮ್ ನೀರೇ ಬಟ್ಟೆ ಕಟ್ಕೊಂಡು ಫಿಲ್ಟರ್ ಮಾಡ್ಕೊಂಡು ಕುಡಿಯೋ ಸ್ಥಿತಿ ಇದೆ ಇಂಥ ಬೆಂಗಳೂರಲ್ಲಿ. ಅದು ಬೇರೆ ಎಲ್ಲೋ ಅಲ್ಲ, ಯಾವ್ದೋ ಹಳ್ಳಿಯಲ್ಲ, ಬೆಂಗಳೂರಲ್ಲೇ ಬನಶಂಕರಿ ಹತ್ರ ಇಂಥ ಕಡೆ ನಡೀತಾ ಇದೆ ಅಂದ್ರೆ ಇದ್ರ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಅಲ್ಲಿಂದ ಮೋರಿಯಿಂದ ಅಲ್ಲಿ ನೀರು ಬಂದ್ರು ಅಷ್ಟೇ,
ಅಲ್ಲೂ ನೀ ಅದು ಹಳೆ ಮೋರಿ, ಇಲ್ಲಿ ಹೊಸ ಪೈಪ್ ಇರೋದು,
ಅಲ್ಲೇ ಮನೆಗೆ ಹೋಗ್ಬಿಡುತ್ತೆ,
ಹಾ
ಬಟ್ ಅಲ್ಲೂ ನೀರು ಬರುತ್ತೆ, ಅಲ್ಲಿಂದ ಮನೆ ಒಳಗೆ ಹೋಗ್ಬಿಡುತ್ತೆ.
ಮನೆ ಒಳಗೆ ಹೋಗುತ್ತೆ.
ಮನೆ ಒಳಗೆ ಹೋಗ್ಬಿಡುತ್ತೆ.
ನೋಡಿ ಈ ಕಡೆ ಮೇಲ್ಗಡೆ ಹಂಗೆ ಲೆಫ್ಟ್ ಅಲ್ಲಿ ಮೇಲ್ಗಡೆ ಇದೆಯಲ್ಲ ಮನೆಗಳ ನೀರೆಲ್ಲ ಇಲ್ಲಿಂದನೇ ಹಿಂಗೆ ಇಲ್ಲಿಗೆ ಬರೋದು, ಇದೇ ಹಳ್ಳಕ್ಕೆ ಬರೋದು ಎಲ್ಲಾನು.
ಎಲ್ಲ ಪೂರ್ತಿ ನೀರು ಇಲ್ಲೇ ಬರೋದು.
ಆಗೋದು. ಕೆಲವು ಮನೆಗಳ ನೀರು ಫುಲ್ ಲೈನಲ್ಲಿ ಹಿಂದೆಗಡೆ ಯಾವ ಮನೆ ಇದೆ ಆ ಮನೆ ನೀರೆಲ್ಲ ಇಲ್ಲಿಗೆ ಬರೋದು. ಅದು
ಅದು ಸ್ಲಮ್ಗೆ ಸೇರುತ್ತೆ, ಇದೆಲ್ಲ ಸ್ಲಮ್ಗೆ ಸೇರುತ್ತಲ್ಲ.
ಎಲ್ಲ ಸ್ಲಮ್ಗೆ ಸೇರುತ್ತೆ, ಎಲ್ಲ ಫುಲ್ ಎಂಟೈರು.
ಎಲ್ಲ
ಅವ್ರದ್ದು ಸರ್ವೆ ನಂಬರ್ ಬಂದು ಬೇರೆ ಕಡೆ ಇರೋದು. ಇದು ಜಾಗ ಖಾಲಿ ಇದ್ದಿದ್ದು
ಈ ಜಾ ಈ ಜಾಗ ಯಾರ್ದು?
ಮಳೆ ಬಂದ್ರೆ ನೀರ್
ಇದು
ಖಾಲಿ ಜಾಗ
ನುಗ್ಗುತ್ತೈತಪ್ಪ.
ಗೌರ್ಮೆಂಟ್ ಸರ್ಕಾರ.
ಗೌರ್ಮೆಂಟ್. ಆದ್ರೂ ಅವ್ರ ತಲೆ ಕೆಡ್ಸ್ಕೊಂತ
ಅವ್ರು ಬಂದು ಅಕ್ರಮವಾಗಿ ಲೋಡ್ ಮಾಡಿಕೊಂಡು ಮಣ್ಣೆಲ್ಲ ಅನ್ಲೋಡ್ ಮಾಡಿ ತುಂಬಿ ಇಲ್ಲಿ ಜನಗಳಿಗೆ ನೀರು ಹೋಗ್ದಿರಂಗೆ.
ಯಾವಾಗ ಮಾಡಿದ್ದು?
ಈಗಾಗಲೇ ನಾಲ್ಕು ವರ್ಷ ಆಯಿತು,
ಆಯ್ತು, ಒಂದೆರಡು ವರ್ಷ ಆಯ್ತು.
ನಾಲ್ಕು ವರ್ಷ ಆಯ್ತು.
ನಾಲ್ಕು ವರ್ಷ ಆಯ್ತು. ನಾಲ್ಕು ವರ್ಷದಿಂದ ಯಾವ ಒಂದು ನಮ್ಮ ಕೌನ್ಸಿಲರ್ಗೆ ಹೇಳಿದ್ರು ತಲೆಗೆ ಹಾಕೋತಾ ಇಲ್ಲ.
ಇದೇ ಕಷ್ಟ.
ಬಂದು ನಮ್ಮ ಕೌನ್ಸಿಲರ್, ಹಾಂ ಮಣ್ಣಲ್ಲ ಇದು ಬಂಡೆ ಕೋರೆ.
ಮಣ್ಣು ಏನಕ್ಕೆ ತಗೊಂಡೋಗಿದ್ದವರು? ಕ್ವಾರಿಗೆ. ಹಾ
ಆವಾಗ ಬಂಡೆ ಹೊಡೆದು ಕೋರೆ ಮಾಡಿರೋದು.
ಹಾ
ಕೋರೆ ಮಾಡಿ ಕಲ್ಲೆಲ್ಲ ಎತ್ತಿರೋದು.
ಮೋರಿ ನೀರ್ ಹೋಯ್ತಾಯ್ತು,
ಆಗ ಹಳ್ಳ ಇದೆ, ಹಾಗಾಗಿ ಅದರಿಂದ ಅವಾಗಿಂದ ಹಂಗೆ ಇದ್ದಿದ್ದು. ಅವಾಗಿಂದ ನಮ್ಗೆ ಯಾವುದೇ ಒಂದು ಸಮಸ್ಯೆ ಇರಲಿಲ್ಲ.
ನೀರ್ ಹೋಯ್ತಾಯ್ತು.
ಈಗ ಮಣ್ಣಾಕಿ ಎಲ್ಲ ಮುಚ್ಚಿರೋದ್ರಿಂದ ನಮಗೆ ತುಂಬ ಸಮಸ್ಯೆ ಆಗೋಗಿದೆ.
ಏಯ್ ಏಯ್ ಏನ್
ಗಣೇಶ ವಾ.
ಈಗ ರಾತ್ರಿ ಹೊತ್ತೆಲ್ಲ ಸುಮ್ಮನೆ ಎಲ್ಲರೂ ಧಮಕಿ ಹಾಕೋದು ಮಾಡೋದು ಎಲ್ಲ ಮಾಡ್ತಾರೆ ಅವ್ರ ಕಡೆಯವರೇ.
ಸರಿ ಸರ್. ಯಾರು ಏನಂತ
ಇದೆಲ್ಲ ನಮ್ಮದೇ ಜಾಗ, ಇದೆಲ್ಲ ನಮ್ಮದೇ ಜಾಗ, ಎಂಟೈರ್ ಜಾಗ ನಮ್ಮದೇ.
ಬಿಡ್ತಾನೆ ಇಲ್ಲ ಸರ್ ನಮಗೆ.
ಯಾರು ಹೇಳೋದ ಥರ?
ಅಲ್ಲಿ ಇರೋರು ಖಾಲಿ ಮಾಡಿರಿ, ನಿಮ್ಗೆ ಎಷ್ಟೇ ಬೇಕಾದರೆ ದುಡ್ಡು ಕೊಡ್ತೀನಿ, ಖಾಲಿ ಮಾಡಿ.
ಆ ಮೇಲೆ ಇರೋರು
ಅಲ್ಲಿರೋ ಅವರು ಸ್ಲಮ್ ಅವರೇನಾ?
ಅವ್ರು ಸ್ಲಮ್ ಅವರಲ್ಲ, ಅವರು ನಂದು ಜಾಗ ಅಂತ ಬಂದು ಕೂತಿದ್ದಾರೆ.
ನಮ್ದು ಜಾಗ ಅಂದ್ಬಿಟ್ಟು ಅವ್ರು ಜಗಳ ಮಾಡಕ್ ಬರ್ತಾ ಇರೋದು ನಮ್ಮ
ಜಾಗ ಓನರು ಅಂತ.
ಹಾಂ, ಜಾಗದ ಓನರ್ ಅಂತ ಬಂದು ಕೂತಿದ್ದಾರೆ.
ಹತ್ರ.
ಹ್ಮ್
ಹ್ಞೂ
ಆ ಬಿಡ್ತಾ ಇಲ್ಲ.
ಈ ಸ್ಲಮ್ನೆಲ್ಲ ಖಾಲಿ ಮಾಡ್ತೀವಿ.
ಹ್ಞೂ, ಖಾಲಿ ಮಾಡ್ರಿ
ಹ್ಞೂ ಖಾಲಿ ಮಾಡು, ಖಾಲಿ
ನೀರು
ನೀವು.
ಮಾಡು.
ನೀವೇನ್ ಹೇಳ್ತಿದ್ದೀರಾ
ಹೋಗ್ತಾ ಇದ್ದಿದ್ದು ಆ ಕಡೆಯಿಂದಾನೆ
ನಾವು ನಾವೆಲ್ಲಿಗೆ ಹೋಗೋಣ, ನಾವೆಲ್ಲಿಗೆ ಹೋಗೋಣ?
ಕೆಳಗಡೆ ಮನೆ ಇತ್ತು ಸರ್, ಎಲ್ಲರೂ ಖಾಲಿ ಮಾಡ್ಬಿಟ್ರು.
ನಾವು ಬಡವರು, ಡೈಲಿ ಕೂಲಿಗೆ
ನೋಡಿ, ಇಲ್ಲಿ ಇಲ್ಲಿ ಹೋಗ್ತಾ
ನಾವೆಲ್ಲಿ ಹೋಗೋದು
ಹೋಗೋರು.
ಇದ್ದಿದ್ದು ನೀರು ಅಲ್ಲಿ ಬರ್ತಿ ಹಾಕಿದ್ರಲ್ಲ ಆ ಕಡೆಯಿಂದ
ಖಾಲಿ ಮಾಡ್ಬಿಟ್ಟು?
ಅವರೇ ಆಯಪ್ಪನೇ ನೀರು ಹೋಗ್ದಿರ ಮುಚ್ಚಿರೋದು ನಮಗೆ.
ಮೋರಿ ಒಳಗೆ ಹೋಗ್ತಾ ಇತ್ತು. ಎಲ್ಲ ಬರ್ತಿ ಹಾಕಿ ಮುಚ್ಚಿಬಿಟ್ರು, ಇಲ್ಲಿವರೆಗೂ
ಹಾಂ
ನೀರು ಹಾಕಿ ನೀರು ಹೋಗ್ದಿರ ಮುಚ್ಚಿರೋದು
ಬಂದಿದ್ದಾರೆ. ಕೊಡಿ ಕೊಡಿ.
ಸರ್?
ಆಯಪ್ಪನೇ.
ಒಂದು ಕೆಲಸ ಮಾಡಿ, ಗೌರ್ಮೆಂಟ್ ಪ್ರಾಪರ್ಟಿನೇ, ಅವ್ರು
ಆಗಿದೆ. Government
ಹಾಂ,
ದೌರ್ಜನ್ಯವಾಗಿ ನಮ್ಮ ಹತ್ರ ಎಂಟರ್
property,
ಗೌರ್ಮೆಂಟ್
ಮಾಡ್ತಿದ್ದಾರೆ.
hundred percent government ಪ್ರಾಪರ್ಟಿನೇ ಇದು.
ಅವ್ರು ಯಾರು?
ನಿಮ್ಮ ಮೇಲೆ
ಇದೆಲ್ಲ ಇದೆಯಲ್ಲ ಸರ್ ನಮ್ಮ ಹತ್ರ ಪಾಣಿ ಎಲ್ಲ ಇದೆಯಲ್ಲ.
ಅವ್ರು ಯಾವ ಇದಕ್ಕೆ ಬರ್ತಾರ? ಅವರು ನಮ್ಮ ಪ್ರಾಪರ್ಟಿ ಅಂತ ಹೇಳ್ತಿದಾರಲ್ಲ ಅವರು.
ಯಾವುದು ಅವರು? ನಾವು ಅವಾಗಿಂದ ಇದ್ದೀವಿ,
ಅವರು ಹಾಂ
ಆವಾಗ ನಮ್ಮದೇ ಇದು,
ನಮ್ಮ ಬಂಡೆ ಇದ್ದೀವಿ, ಬಂಡೆ
ನಮ್ಮ ಅಜ್ಜಿದು ನಮ್ಮ ತಾತಂದು
ತಾತಂದು ಅಂತವ್ರೆ ಅವರು.
ತಾತಂದು ಜಮೀ ಜಾಗ,
ಅಂದ್ಬಿಟ್ಟು ಎಲ್ಲ ಇದು ಮಾಡ್ತಾರೆ ನೋಡಿ. ಆವಾಗ
ದಾಖಲಾತಿ ಏನಾರು ಇದೆಯಾ ಅಂತ ಅವ್ರ ಹತ್ರ?
ತಾತನ ಜಮೀನು, ಅಣ್ಣನ ಜಮೀನು
ಅವ್ರ ಹತ್ರ ಇದೆ ಅಂತಾರೆ,
ಚಿಕ್ಕಪ್ಪಂದು ದೊಡ್ಡಪ್ಪಂದು
ಎಲ್ಲ ಅಂತ
ಅವ್ರು ಇದೆ ಅಂತಾರೆ.
ಮತ್ತೆ ಕೋರ್ಟ್ಗೆ ಏನಾರು ಹಾಕಿದಾರ?
ಅದೇನೋ ಗೊತ್ತಿಲ್ಲ ಸರ್ ನಮ್ಗೆ.
ಅದೇ ಕೋರ್ಟ್ ಹಾಕಿದ್ದಾರೆ, ಕೋರ್ಟಲ್ಲಿ ಕೇಸ್ ಇದೆ ಅಂತ ಹೇಳ್ತಿದ್ದಾರೆ
ಹಾಕಿದೆ ಅಂತ ಹೇಳ್ತಾರೆ.
ಅವರು ಎಲ್ಲ
ನೋಡಿ.
ಅವ್ರು ಅದು ಹೇಳ್ತಾ ಇರೋದು.
ಆಗ್ಲೇ ಇದರಲ್ಲೇ ಸಿ I T B ಟಿಗೆ ವರ್ಗಾಯಿಸಿ ಆಗಿದೆ ಅಂತ ಎಲ್ಲ ಇದರಿಂದನೇ ಪಂಚಾಯತಿ ಆಫೀಸಿಂದನೂ ಲೆಟ್ರ್ ಕೊಟ್ಟಿದ್ದಾರೆ ನಮಗೆ.
ಅದೆಲ್ಲ ಇತ್ತಂತ ಹೇಳಿದ್ರು ಅಷ್ಟೇ ಸರ್ ನಮ್ಗೆ ಗೊತ್ತಿಲ್ಲ.
ಹ್ಮ್
ಹ್ಞೂ ಈ ಗೌರ್ಮೆಂಟ್ ಅಂದರೆ ಇನ್ನೆಲ್ಲಿಗೆ ಹೋಗ್ಬೇಕು ನಾವು ಹೇಳಿ? ಎಲ್ಲ ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಇದೆ ಸರ್ ನಮ್ಮ ಹತ್ರ ನೋಡಿ. ಅದ್ರ ಬಗ್ಗೆ ಪಾಣಿನೂ ಇದೆ, ಎಲ್ಲನೂ ಎಲ್ಲನೂ ಇದೆ, ಇಂಥದ್ದಿಲ್ಲ ಅನ್ನಂಗಿಲ್ಲ, ಎಲ್ಲನೂ ಇಟ್ಕೊಂಡಿದ್ವಿ. ಆಮೇಲೆ ಹಿಂಬರ ಅದೇನೋ ಬರಹಗಳದು ಅದೂ ಇದೆ ನೋಡಿ ಎಲ್ಲ. ಆಮೇಲೆ ಇದು ಕ್ವಾರೆಗೆ ಯಾರಿಗೆ ಯಾವಾಗ ಕೊಟ್ಟಿದ್ರು ಅದೂ ಇದೆ ಡಾಕ್ಯುಮೆಂಟ್ಸ್ ನಮ್ಮ ಹತ್ರ ನೋಡಿ. ಇದೆಲ್ಲ ಕೈ ಬರಹದಲ್ಲಿ ಇದು ಕೊಟ್ಟಿರೋದು ಬರಹಗಳು ಇದು ನೋಡಿ, ಯಾವ ಕಾಲದಲ್ಲಿ ಕೊಟ್ಟಿರೋದು, ನಲವತ್ತಾರರಲ್ಲಿ ನಲವತ್ತಾರರಲ್ಲಿ ಇದು ಕ್ವಾರೆ ಮಾಡೋದಕ್ಕೆ ಯಾರೋ ಒಬ್ಬರು ಮುಸ್ಲಿಮ್ಸ್ ಅವ್ರಿಗೆ ಟೆಂಡರ್ ಕೊಟ್ಟಿರೋದು ಸರ್ಕಾರ
ಬಂದು ನೋಡ್ಕೊಂಡು ಹೋಗ್ತಾರೆ ಅಷ್ಟೇ, ತಿರ್ಗಿ ಈ ಕಡೆ ತಿರುಗಿ ನೋಡಲ್ಲ. ಹೆಂಗೆ ವಾಸನೆ ಬರುತ್ತೆ ನೀವು ನೋಡಿದ್ರಲ್ಲ.
ನೋಡಿ, ಎಲ್ಲ ಇದೆ. ಅದಾದ ಮೇಲೆ ಇನ್ಯಾರಿಗಾಯ್ತು ಅದ್ರದ್ದು ಇದೆ.
ಕೋರೆ ಯಾರ್ಯಾರಿಗೆ ಇದಾಗಿದೆ ಅದ್ರದ್ದು ಡಾಕ್ಯುಮೆಂಟ್ಸ್ ಇದೆ.
ನೀವು ಯಾವ್ದಾದ್ರು ಒಬ್ಬರು ಲಾಯರ್ ಏನಾದ್ರು ಇಟ್ಕೊಂಡಿದ್ದೀರಾ?
ಲಾಯರ್ ಇಟ್ಕೊಂಡು ನಾವು ಹೋರಾಡೋ ಅಷ್ಟು ಶಕ್ತಿ ನಮಗಿಲ್ಲ ಸರ್ ಇಲ್ಲಿ.
ಇಲ್ಲ, ನೀವೆಲ್ಲ ಒಂದ್ ದೊಡ್ಡ ಒಗ್ಗಟ್ಟಾಗಿ ಸೇರಿ.
ಶೇರ್ ಮಾಡಲೇಬೇಕು. ಅದು ನಿಂತ್ಕೊಳ್ಳೋರು ಇಲ್ಲಿ ಅದೇ ಬಂದಿರೋದೆಲ್ಲ ಎಡಬಡಿಗೆ ಕೆಲಸಗಳು ಮಾಡ್ತಾರೆ.
ಹ್ಞೂ
ಇಲ್ಲಿ ಮಾತಾಡ್ತಾರೆ, ಅಲ್ಲಿ ಹೋಯ್ತಾರೆ, ಅವ್ನು ಅಲ್ಲಿ ಹೋಗಿ ಅಲ್ಲಿ ಅಲ್ಲಿ ಮೇ ಹಾಕ್ತಾರೆ. ಅವ್ನು ಸ್ವಲ್ಪ ಜ ಬಾಯಿಗೆ ಹಾಕಿದ್ರೆ ಸುಮ್ಮನೆ ಸೈಲೆಂಟಾಗಿ ಹಂಗೆ ಹೊಂಟೋಯ್ತಾರೆ,
ಅವ್ರ ಹತ್ರ ಇಸ್ಕೊಂಡು ಬಿಟ್ಬಿಡ್ತಾರೆ.
ಹಾಂ ನೋಡಿ,
ಹಂಗೆ ಹೊಂಟೋಯ್ತಾರೆ, ಹಂಗೆ ಇಲ್ಲಿ
ನಾವು ನಾವು ಎಲ್ಲಿ ಹೋಗೋದು ಸರ್?
ಇದು ಇದನ್ನು.
ಮಾತಾಡೋ.